ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ನೀವು ನಮ್ಮ ಕಾಫಿನಾಡು Chikkamagaluru ಇಗೆ ಏನಾದರೂ ಪ್ರವಾಸ ಹೊರಟಿದ್ರೆ ನೋಡಲೇಬೇಕಾದ ಒಂದು ತುಂಬ ಒಳ್ಳೆಯ ಜಾಗವನ್ನು ನಾನಿವತ್ತು ಪರಿಚಯ ಮಾಡಿಕೊಡೋಣ ಅಂದ್ಕೊಂಡಿದ್ದೀನಿ. ಇದು Chikkamagaluru ಇಂದ ಕೇವಲ 58 ಕಿಲೋಮೀಟ್ರ್ ಅಷ್ಟೇ ದೂರದಲ್ಲಿರೋದು. ಆದರೆ ಹೋಗೋದಕ್ಕೆ 1ರಿಂದ 1.5 ಗಂಟೆ ಸಮಯ ತಗುಲುತ್ತೆ. ಇದು ನೀವು ಕೆಮ್ಮಣ್ಣುಗುಂಡಿ ಹೋಗ್ತಿರಲ್ಲ, ಆ ದಾರಿಯಲ್ಲೇ ಹೋಗಬೇಕು ಮುಂದೆ. ಕೆಮ್ಮಣ್ಣುಗುಂಡಿ ಸಿಗೋದಕ್ಕಿಂತ 10 ಕಿಲೋಮೀಟ್ರ್ ಹಿಂದೆಯೇ ಈ ಜಾಗ ಸಿಗುತ್ತೆ. 10 ಕಿಲೋಮೀಟ್ರಲ್ಲಿ ಹೋಗುವಾಗ ಎಡಕ್ಕೆ ಹೋದರೆ 1 ಕಿಲೋಮೀಟ್ರ್ನಷ್ಟು ಮುಂದೆ ಹೋದರೆ ಸಿಗುತ್ತೆ. ನೋಡಿ, ಈಗ ಹೋಗುವಾಗ ಆ ಕಡೆ ಈ ಕಡೆ ಕಾಫಿ ತೋಟ ಇದೆ. ಈ ಕಾಫಿ ತೋಟದ ಸೌಂದರ್ಯವನ್ನು ಸವಿತಾ ಖಂಡಿತವಾಗ್ಲೂ ಈ ಜಾಗಕ್ಕೆ ಪ್ರವಾಸಕ್ಕೆ ಹೋಗ್ಬೋದು. ನೋಡಿ, ನಾವು ಮಾತಾಡ್ತಾ ಮಾತಾಡ್ತಾ ನಾನು ಹೇಳಿದಂಥ ಜಾಗಕ್ಕೆ ಬಂದುಬಿಟ್ವಿ. ಯಾವುದಪ್ಪ ಈ ಜಾಗ ಅಂತ ಅಂತೀರಾ? ಹೇಳ್ತೀನಿ ರೀ. ಫಸ್ಟು ಗಾಡಿ ಬದಿಗೆ ನಿಲ್ಲಿಸ್ಕೊಳ್ಳಿ, ಆಮೇಲೆ ಮುಂದೆ ಹೋಗೋಣ. ಇಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಸಾಕಷ್ಟು ಜಾಗ ಇದೆ, ಆರಾಮಾಗಿ ನಿಲ್ಲಿಸ್ಬೋದು. ನೋಡಿ, ಈಗ ತೋರಿಸ್ತೀನಿ. ಆ ಜಾಗ ಯಾವುದಂತಂದರೆ ಶ್ರೀ ಕ್ಷೇತ್ರ ಕಲ್ಲತ್ತಗಿರಿ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿ. ಏನು ದೇವಸ್ಥಾನ ಕರ್ಕೊಂಬಂದಿದ್ದೀನಿ ಅನ್ಕೋತೀರಾ? ದೇವಸ್ಥಾನನೂ ಇದೆ, ಹಾಗೆ ಜೊತೆಗೆ ಜಲಪಾತನೂ ಇದೆ. ನೀವು ನೋಡಿದರೆ ತುಂಬಾ ಖುಷಿ ಪಡ್ತೀರಾ. ನೋಡಿ, ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಈ ಥರ ಮುಂದಕ್ಕೆ ಮೆಟ್ಲು ಇಳ್ಕೊಂಡು ಮುಂದೆ ಹೋದರೆ ಜಲಪಾತ ಸಿಗುತ್ತೆ. ಅಂದರೆ ದೂರ ಏನಿಲ್ಲ, ಅಲ್ಲೇ ಒಂದು 10 ಮೆಟ್ಲು ಇಳ್ಕೊಂಡು ಹೋದರೆ ಜಲಪಾತ, ದೇವಸ್ಥಾನ ಎರಡೂ ಕೂಡ ಸಿಗುತ್ತೆ. ನೋಡಿ, ಈಗಾಗಲೇ ಸುಮಾರು ಜನ ಬಂದು ಸ್ನಾನ ಮಾಡ್ತಾ ಇದ್ದಾರೆ. ಕೆಲವರು ದೇವರ ದರ್ಶನ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಮೇಲ್ಗಡೆ ಎಲ್ಲ ಜಾಗ ಇದೆಯಲ್ಲ ಜಲಪಾತದ್ದು, ಅಲ್ಲಿಗೆಲ್ಲ ಹೋಗಿ ಬರ್ತಾ ಇದ್ದಾರೆ. ಜಲಪಾತದ ದೃಶ್ಯವನ್ನು ಒಂದ್ಸಲ ನೋಡ್ಕೊಂಬನ್ನಿ. ನೋಡಿ, ಇಲ್ಲಿ ಜಲಪಾತದ ಪಕ್ಕದಲ್ಲೇ ದೇವರ ಸನ್ನಿಧಿ ಕೂಡ ಇದೆ. ಇಲ್ಲಿ ಹೋಗಿ ದೇವರ ದರ್ಶನ ಪಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಹಾಗೆಯೇ ನೋಡಿ, ಇಲ್ಲಿ ಒಂದು ಕಡೆ ಜಲಪಾತ ಇದೆ, ಇನ್ನೊಂದು ಕಡೆ ದೇವರ ಸನ್ನಿಧಿ ಕೂಡ ಇದೆ. ಹಾಗಾಗಿ ಜಲಪಾತ ನೋಡ್ದಂಗೆ ಆಯಿತು, ದೇವರ ದರ್ಶನ ಮಾಡ್ದಂಗೆ ಆಯಿತು. ಜೊತೆಯಲ್ಲಿ ಮಲೆನಾಡಿನ ಒಂದು ಪ್ರಕೃತಿ ಸೌಂದರ್ಯವನ್ನು ಸವಿದಾಗೂ ಕೂಡ ಆಗುತ್ತೆ. ಖಂಡಿತವಾಗ್ಲೂ ನೀವು ಏನಾದರೂ Chikkamagaluru ಕಡೆ ಹೋದರೆ ಇಲ್ಲಿಗೆ ಹೋಗೋದನ್ನು ಖಂಡಿತವಾಗ್ಲೂ ತಪ್ಪಿಸ್ಬೇಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಹಾಗೆ ಜಲಪಾತ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಹಾಗೆಯೇ Chikkamagaluru ಇಂದ ಇದು ಭಾರಿ ದೂರ ಏನಿಲ್ಲ, ತುಂಬ ಹತ್ತಿರ ಇರೋದ್ರಿಂದ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು.
ಹೀಗೆ ಮೇಲ್ಗಡೆ ಜಲಪಾತದಿಂದ ಧುಮುಕಿದಂಥ ನೀರು ದೇವರ ಎದುರುಗಡೆ ಬಂದು ಈ ರೀತಿಯಾಗಿ ಕೆಳಗಡೆ ಹೋಗ್ತಾ ಇದೆ ನೋಡಿ. ಬಂಡೆಗಳ ನಡುವೆ ಮುಂದಕ್ಕೆ ಹೋಗುತ್ತೆ. ಆದರೆ ಇಲ್ಲಿ ಹೋಗುವಾಗ ಒಂಚೂರು ಬದೀಲಿ ಹೋಗುವಾಗ ಜಾಗ್ರತೆಯಲ್ಲಿ ಹೋಗಿ, ಯಾಕೆಂದರೆ ನೀರು ಹರಿದು ಹರಿದು ಬಂಡೆ ಎಲ್ಲ ಸ್ವಲ್ಪ ಪಾಚಿ ಕಟ್ಟಿರುತ್ತಲ್ಲ, ಅಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಓಡಾಡಿ. ಮಧ್ಯದಲ್ಲಿ ಏನು ಅಡ್ಡಿ ಇಲ್ಲ, ಅಲ್ಲಿ ಮರಳು ಗಿರಳು ಎಲ್ಲ ತುಂಬ ನಿಂತಿರೋದ್ರಿಂದ ಆರಾಮಾಗಿ ಓಡಾಡ್ಬೋದು. ಕಲ್ಲತ್ರ ಹೋಗ್ತಾ ಮಾತ್ರ ಸ್ವಲ್ಪ ಜಾಗ್ರತೆಯಲ್ಲಿ ಹೋಗಬೇಕು. ಮತ್ತು ಅಷ್ಟೇ ಅಲ್ಲದೆ ಈ ಕಡೆ ಬದಿಯಿಂದ ಮೇಲ್ಗಡೆಗೆ ಹೋಗ್ಬೋದು. ಈ ಜಲಪಾತ ಹೆಂಗೆಂದರೆ ಒಂದೇ ಸಲ ಮೇಲಿಂದ ಧುಮ್ಕಲ್ಲ, ತುಂಬ ಎತ್ತರದಿಂದ ಹಂತ ಹಂತವಾಗಿ ಜಲಪಾತ ಧುಮುಕ್ತಾ ಬರುತ್ತೆ. ಹಾಗಾಗಿ ಮೇಲ್ಗಡೆ ಹೋಗೋಕ್ಕೂ ದಾರಿ ಇದೆ ನೋಡಿ. ಈ ರೀತಿಯಾಗಿ ಮೇಲ್ಗಡೆಯಿಂದನೂ ಹೋಗಿ ಅಲ್ಲಿ ಕೂಡ ಸ್ನಾನ ಮಾಡ್ಬೋದು ನೋಡಿ. ಈಗಾಗಲೇ ಸುಮಾರು ಜನ ಹೋಗಿದ್ದಾರೆ, ನಾವು ಕೂಡ ಹೋಗ್ತಾ ಇದ್ದೀವಿ ಈ ದಾರಿಲಿ. ಆರಾಮಾಗಿ ನಿಧಾನಕ್ಕೆ ಹೋದರೆ ಆಯಿತು ಅಷ್ಟೇ. ಸ್ವಲ್ಪ ಜಾಗ್ರತೆಯಾಗಿ ಹೋಗಬೇಕು, ಸ್ವಲ್ಪ ಕಲ್ಲು ಬಂಡೆ ಇರೋದ್ರಿಂದ ನಿಧಾನವಾಗಿ ಹೋದರೆ ಆಯಿತು. ಇಲ್ಲಿ ಬಂಡೆ ಮೇಲ್ಗಡೆಯಿಂದನೂ ಹೋಗ್ಬೋದು, ನೀರು ಕಡಿಮೆ ಇರೋದ್ರಿಂದ ನಾವು ಕೆಳಗಡೆಯಿಂದನೂ ಹೋಗ್ಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ. ಆದರೆ ಅಲ್ಲಿ ಹೋಗಿ ನೋಡಿದಾಗ ತುಂಬ ಅದ್ಭುತ ದೃಶ್ಯ ಕಾಣುತ್ತೆ ನಿಮಗೆ. ಮೇಲ್ಗಡೆ ಹೋಗಿ ನೋಡಿದಾಗ ಮಲೆನಾಡಿನ ಒಂದು ಅದ್ಭುತ ಪ್ರಕೃತಿ ಸೌಂದರ್ಯ ನಿಮಗೆ ಕಾಣಕ್ಕೆ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ನೋಡಿ ಜಲಪಾತ ಎಷ್ಟು ಚೆನ್ನಾಗಿ ಧುಮುಕ್ತಿದೆ ಅಂತ. ಜೊತೆಗೆ ಇಲ್ಲಿ ಹೋದಾಗ ತುಂಬ ಜನ ಸ್ನಾನ ಮಾಡಿ ಬಟ್ಟೆನ ನೀರಲ್ಲಿ ಬಿಸಾಕಿರ್ತಾರೆ. ಖಂಡಿತವಾಗ್ಲೂ ಆ ರೀತಿಯಾಗಿ ಮಾಡೋದು ಬೇಡ ಯಾರೂ. ಯಾಕೆಂದರೆ ನಮ್ಮ ನೀರು ನಮ್ಮ ಪ್ರಕೃತಿನೇ ಹಾಳಾಗೋದಲ್ವ. ಹಾಗೆ ನಮ್ಮ ಪರಿಸರದ ಬಗ್ಗೆ ನಾವೇ ಮುನ್ನೆಚ್ಚರಿಕೆ ವಹಿಸ್ಕೋಬೇಕಲ್ವ. ಹಾಗಾಗಿ ದಯವಿಟ್ಟು ಯಾವುದೇ ಪ್ರವಾಸಿ ಸ್ಥಳಕ್ಕೆ ಹೋದರೂ ಅಲ್ಲಿ ಪ್ಲಾಸ್ಟಿಕ್, ಬಟ್ಟೆ ಆ ಥರದ್ದೆಲ್ಲವನ್ನು ನೀರಿಗೆ ದಯವಿಟ್ಟು ಯಾರು ಎಸಿಬೇಡಿ ಅಂತ ಹೇಳ್ತೀನಿ. ಹಾಗೆ ನೋಡಿದ್ರಲ್ವ, ಖಂಡಿತವಾಗ್ಲೂ ನಿಮಗೆ ಈ ಜಲಪಾತ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಾವು ಫ್ಯಾಮಿಲಿ ಜೊತೆ ಎಲ್ಲ ಹೋದಾಗ ನೋಡಿ ಮೇಲ್ಗಡೆಯಿಂದ ಕೂಡ ಫೋಟೋ ತೆಗೆಸ್ಕೊಂಡ್ವಿ. ಆಮೇಲೆ ಇಳಿದು ಬಂದುಬಿಟ್ಟು ಕೆಳಗಡೆಯಿಂದನೂ ಕೂಡ ಫೋಟೋ ತಗೊಂಡ್ವಿ. ನೋಡೋದಕ್ಕೆ ತುಂಬ ಸುಂದರವಾದ ತಾಣ. ನಿಮಗೂ ಕೂಡ ಒಂದ್ಸಲ ಭೇಟಿ ಮಾಡಿದರೆ ಖಂಡಿತವಾಗ್ಲೂ ಇಷ್ಟ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿರೋ ಜಲಪಾತ ತೋರಿಸಿದ್ದೀನಿ. ಖಂಡಿತವಾಗ್ಲೂ ನೀವು Chikkamagaluru ಇಗೆ ಹೋದರೆ ಇಲ್ಲಿಗೆ ಭೇಟಿ ಆಗೋದನ್ನು ಮರಿಬೇಡಿ. ಹಾಗೆಯೇ ಇಲ್ಲಿ ಮೇಲ್ಗಡೆ ಮೆಟ್ಲತ್ತಿ ಬಂದರೆ ಅಲ್ಲಿ ಸಾಕಷ್ಟು ಶಾಪಿಂಗ್ ಮಾಡೋಕ್ಕೆ ಅಂಗಡಿಗಳಿದ್ದಾವೆ. ಹಾಗೆ ತಿಂಡಿ ತಿನಿಸುಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಅಲ್ಲಿ ಆರಾಮಾಗಿ ಊಟ ತಿಂಡಿ ಎಲ್ಲ ಸಿಗುತ್ತೆ, ಊಟ ಮಾಡಿಕೊಂಡು ಬರ್ಬೋದು. ಹಾಗೆಯೇ ಅದ್ರ ಜೊತೆಗೆ ಇಲ್ಲಿ ಪಕ್ಕದಲ್ಲೇ ಒಂದು ದೇವಸ್ಥಾನ ಕೂಡ ಇದೆ. ಪಾರ್ಕಿಂಗ್ ಮಾಡ್ತೀವಲ್ಲ ಆ ಜಾಗದಿಂದ ಕೆಳಗಡೆ ಹೋಗ್ಬಿಟ್ರೆ ದೇವಸ್ಥಾನ ಸಿಗುತ್ತೆ. ನೋಡಿ, ಇದು ಕಾಣ್ತಾ ಇದೆಯಲ್ಲ, ಇದು ದೇವಸ್ಥಾನದ ಮುಖ್ಯ ದ್ವಾರ. ಈ ಮುಖ್ಯ ದ್ವಾರದಿಂದ ಮೆಟ್ಲನ್ನು ಈ ರೀತಿಯಾಗಿ ಇಳ್ಕೊಂಡು ಹೋದರೆ ಅಲ್ಲಿ ದೇವಸ್ಥಾನ ನಿಮಗೆ ಸಿಗುತ್ತೆ. ಇಲ್ಲಿರುವಂಥದ್ದು ಶ್ರೀ ಕಟ್ಟಿನ ಚೌಡಮ್ಮನವರ ದೇವಸ್ಥಾನ ಅಂಥೇಳಿ. ನೋಡಿದ್ರಲ್ಲ, ಜಲಪಾತ ಇರೋ ಜಾಗದಲ್ಲಿ ದೇವರ ದರ್ಶನ ಕೂಡ ಆಯಿತು. ಖಂಡಿತವಾಗ್ಲೂ ಇಲ್ಲಿಗೆ ಭೇಟಿ ಕೊಟ್ಟಾಗ ಚೌಡಮ್ಮನವರ ದೇವಸ್ಥಾನಕ್ಕೂ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ.